ಿ ದನ್ಯಾರ ಸೀಣಪ್ಪ ನಮಗೆ ಬರಬೇಕಾದ್ರೆ ಬಡ್ಡಿ ಸಮೇತವಾಗ ಹಣವನ್ನು ಇಲ್ಲ ಬಡ್ಡಿಯು ಇಲ್ಲ ಏನಿಂತಾರೆ ಹಳ್ಳಿಗಳ ಜನರ ಏನ್ ಮಾಡೋದು ಬಿಡ್ರಿ ದನ್ಯಾರ ಹೋದ್ರೆ ಬೆಳಿ ಎಲ್ಲ ನೀರು ಐತಿ ಕೊಳತ್ ಅಂತ ಹೇಳ್ತಾರೆ ಇನ್ನು ಬ್ಯಾಸಿಗೆ ಬ್ಯಾಸ್ಗೆ ತಮ್ಮ ನೀರ ಸಾಲಿಲ್ಲ ಒಣಗಿ ನಿಂತವು ಅಲ್ಲಿ ಹೋಗಿ ನೋಡತ್ ಹೇಳ್ತಾ ಇರ್ರಿ ಇನ್ನ ಮನಿ ಮನಿ ತಿರುಗಿ ನನ್ನ ಚಪ್ಪಲ್ ಮಾತ್ರ ಹರಿದು ರೀ ಬಡ್ಡಿ ಮಾತ್ರ ಬರ್ಲಿಲ್ರಿ ಅಪ್ಪ ಏ ಅಷ್ಟೊಂದು ಹದ್ದು ಮೀರಿದಾರೇ ಜನರು ಅವರ ಕಾಗದ ಪತ್ರ ಸರಿಯಾಗಿದೆಯಲ್ಲ ನಿನ್ನ ಹತ್ತಿರ ನಾನು ನೋಡು ಹೇಗೆ ಆಟ ಆಡುತ್ತೇನೆ ಇನ್ನ ಮುಂದೆ ಹಂಗ ಮಾಡ್ರಿ ಧನ್ಯಾರ ಮಾಬ ಸುಳಿ ಮಕ್ಕಳು ಮನೆ ಮುಂದೆ ಹಾದ್ರ ಒಂದ ಹಾಲು ಹಲ್ ಕೊಟ್ಟಬೇಕಾರ್ಯಪ್ಪ ಅಂತಾರೆ ಜನ ಲುಚ್ಚ ನನ್ನ ಮಗ ಲೋಪರ್ ನನ್ನ ಮಗ ಪರದೇಶಿ ನನ್ನ ಮಗ ಹಾಲು ಕಟ್ ನನ್ನ ಮಗ ಅದ್ಯಾನ್ ಬೈದು ಒಂದರಿ ಅಡರಿ ಬಾಳ ಬೈತಾರ್ರಿ ಲೇ ರಾಸ್ಕಲ್ ನನಗೆ ಎದುರು ಎದುರುತ್ತರ ಕೊಡ್ತೀಯಾ ಬದ್ಮ ತಪ್ಪಾತ್ರಿ ನಾನ್ ಬೇ ನಾನ್ ಬೇಯ್ಲಾಯ್ತಿಲ್ರಿ ಅವರು ನನ್ನ ಮುಂದೆ ಬೇಯ್ಲಾಯ್ತಾರ ಅಂತ ಹೇಳಕೀನ್ರಿ ಧನ್ಯಾರ ನೋಡು ಶೀನಪ್ಪ ನನ್ನ ಆಳುಗಳಿಂದ ಅವರು ಹೊತ್ತು ತಂದು ಅವ್ರಿಗೆ ಬಿಸಿ ನೀರು ಹಾಕಿದಾನೆ ಅವರಿಗೆ ಗೊತ್ತಾಗದು ವಜ್ರ ಕಾತ್ರ ಕಾರಸ್ಥಾಳ ಹೆಂತದ್ದು ಅಂತ ಅಣ್ಣ ಅಣ್ಣ ಚೆನ್ನ ಭಾಸಿಸಿ ಬಹಳ ವರ್ಷಗಳಾಯ್ತು ನಿನ್ನನ್ನು ನಾನು ನೋಡಿ ಇವತ್ತು ನೀನು ಬಂದಿದ್ದಕ್ಕೆ ನನಗೆ ಸಂತೋಷವೇ ಹೇಗಿದೆ ನಿನ್ನ ಅಭ್ಯಾಸ ಅಣ್ಣ ಎಲ್ಲೆಲ್ಲಿ ಬಿ ಎಲ್ಲೆಲ್ಲಿ ಬಿ ಓದುತ್ತಿರೋದು ಚೆನ್ನಾಗಿ ನಡೆಯುತ್ತಿದೆ ಅಣ್ಣ ಪ್ರತಿ ತಿಂಗಳು ನೀನು ಕಳಿಸುತ್ತಿರುವ ಹಣವನ್ನು ವ್ಯರ್ಥವಾಗಿ ಹಾಳು ಮಾಡದೆ ಬಹಳ ಎಚ್ಚರಿಕೆಯಿಂದ ಬಳಸುತ್ತಿದ್ದೇನೆ ಅಣ್ಣ ನಾನು ಚೆನ್ನಾಗಿ ಓದಿ ನಿನ್ನ ಹೆಸರನ್ನು ಮನೆಯ ಹೆಸರನ್ನು ಬೆಳಗಿಸುತ್ತೇನೆ ಮುಂದೆ ಒಬ್ಬ ಉತ್ತಮ ವಕೀಲನಾಗಿ ಹಣಕ್ಕೆ ಆಸೆ ಮಾಡದೆ ನ್ಯಾಯದ ಪರವಾಗಿ ಹೋರಾಡುತ್ತೇನೆ ಅಣ್ಣ ನ್ಯಾಯದ ಪರವಾಗಿ ಹೋರಾಡುತ್ತೇನೆ ಈ ಹಳ್ಳಿ ಜನರ ಸೇವೆ ಮಾಡುತ್ತೇನೆ ಶಪಾಶಿ ಮೆಚ್ಚಿದೆ ನಿನ್ನ ಮಾತಿಗೆ ಈಗಿನ ಕಾಲದ ಜನರು ತಂದೆ ತಾಯಿಗಳು ಕೂಲಿ ಕೆಲಸ ಮಾಡಿ ನನ್ನ ಮಗ ತುಂಬಾ ಓದಲಿ ಅಂತ ಕೂಲಿದ ಹಣವನ್ನು ತಮ್ಮ ತಮ್ಮೋಟಿಗೆ ಹಾಕಿ ಆದರೆ ಆ ವಿದ್ಯಾರ್ಥಿಗಳು ಅವರ ತಂದೆಗಳು ದುಡಿದ ಹಣದಲ್ಲಿ ಕಾಲೇಜನ್ನು ಬಿಟ್ಟು ಮೋಜು ಮಸ್ತು ಮಾಡಿ ತಮ್ಮ ಕಾಲೇಜನ್ನು ಅರ್ಧಕ್ಕೆ ನಿಲ್ಲಿಸಿ ಮಜಾ ಮಾಡುತ್ತಿದ್ದಾರಲ್ಲ ಅಂತದಲ್ಲಿ ಕಡಿಮೆ ತರಪ್ಪ ನಿನ್ನಂತ ಓದುಗಳು ಈಗಿನ ಕಾಲದಲ್ಲಿ ಬೆಸ್ಟ್ ಆಫ್ ಲಕ್ ಅಣ್ಣ ಹೆತ್ತ ತಾಯಿ ತಂದೆಗಿಂತ ಹೆಚ್ಚಾಗಿ ಪ್ರೀತಿಸುವ ನಿಮ್ಮಂತ ಅಣ್ಣನನ್ನು ಪಡೆದ ನಾನೇ ಪುಣ್ಯವಂತ ಅಣ್ಣ ನಾನೇ ಪುಣ್ಯವಂತ ಅಣ್ಣ ಹೇಗೆ ತೀರಿಸಲಿ ನಿನ್ನ ಋಣವನ್ನು ನೋಡಿ ಶಶಿ ಋಣದ ಮಾತೆ ಕೇ ಇದರಲ್ಲಿ ನೀನು ಈ ಊರಿನ ಶ್ರೀರಾಮನ ಮಕ್ಕಳ ತಮ್ಮಂದ್ರಕ್ಕಿಂತ ಚೆನ್ನಾಗಿ ಓದಬೇಕು ಅಷ್ಟೇ ಅಲ್ಲ ಅದಕ್ಕೆ ಎಷ್ಟು ಹಣ ಖರ್ಚಾದರೂ ನಾನು ಕೊಡುತ್ತೇನೆ ಅದರ ಚಿಂತೆ ಬೇಡಣ್ಣ ಅಣ್ಣ ಶರತಿಯಲ್ಲಿ ಕಾಣುತ್ತಿಲ್ಲವಲ್ಲ ನೋಡಿ ಬಂದೆ ಶಶಿ ನೆನದವರ ಮನದಲ್ಲಿ ನಾನು ಬಂದೆ ಹೌದು ಕಣು ನೀನು ಓದುತ್ತಿರುವ ಲಾಯರ್ ಸ್ಟಡಿ ಹೇಗೆ ನಡೆಯುತ್ತಿದೆ ಚೆನ್ನಾಗಿ ನಡೆಯುತ್ತಿದೆ ಬ್ರದರ್ ನೀನಂತೂ ಅದನ್ನು ಅರ್ಧಕ್ಕೆ ನಿಲ್ಲಿಸಿದೆ ಅಣ್ಣನ ಜೊತೆ ಹೆಗಲಿಗೆ ಹೆಗಲಾಗಿ ದುಡಿಯುತ್ತಿರುವೆ ನಿಮ್ಮಿಬ್ಬರ ಕನಸಿನಂತೆ ಈ ಮನೆಗೆ ಕೀರ್ತಿ ತರುತ್ತೇನೆ ಅಂತ ಮಾತ್ ಕೀರ್ತಿ ತರುತ್ತೇನೆ ತುಂಬಾ ಸಂತೋಷವಾಯಿತು ಶಶಿ ಅದು ನಮಗಂತೂ ಸಾಧ್ಯವಾಗಲಿಲ್ಲ ಆದರೂ ಓದಿ ನಮ್ಮ ಕನಸನ್ನು ನನಸು ಮಾಡು ನೋಡು ಶರತ್ ನನ್ನ ತಮ್ಮ ಶಶಿ ಅವಂತರೇಣ್ಣ ಹರಿ ಹಿರಿಯ ನನ್ನ ಮಾತಂದ್ರೆ ವೇದವಾಕ್ಯ ಎಂದು ಅವನು ನನ್ನ ಮಾತನ್ನು ಮೀರಿಲ್ಲ ನೋಡಿ ಶಶಿ ನೀನು ಬಂದು ಸುಸ್ತಾಗಿರ್ಬೋದು ಸ್ವಲ್ಪ ರೆಸ್ಟ್ ಅಣ್ಣ ನಾನು ಸ್ವಲ್ಪ ರೆಸ್ಟ್ ಮಾಡುತ್ತೇನೆ ಅಣ್ಣ ನಮ್ಮ ದಾರಿಗೆ ಮುಳ್ಳ ಶ್ರೀರಾಮನ ತಮ್ಮ ಲಕ್ಷ್ಮಣನ ಕೆಲಸವನ್ನು ಇಂದು ನಾನು ಮಣ್ಣು ಪಾಲು ಮಾಡಿ ಬಂದೆ ಹೇಗಿದೆ ಅಣ್ಣ ನನ್ನ ಪ್ಲಾನ್ ಶರತ್ ತುಂಬಾ ಚೆನ್ನಾಗಿದೆ ನಿನ್ನ ಪ್ಲಾನ್ ಅಷ್ಟೇ ಅಲ್ಲ ನಮಗೆ ಎದುರಾದವರನ್ನು ಸುಮ್ಮನೆ ಬಿಡಬಾರದು ಇವತ್ತಿನ ಈ ಊರಿನ ಜನರು ನಮಗೆ ವೈರುಗಳಾಗೇ ಹೋಗುತ್ತಾರೆ ನೋಡು ಶರತ್ ನೀನು ಆ ಭರತನ ಮೇಲೆ ಒಂದು ಕಣ್ಣಿಟ್ಟು ಅವನ ಕನಸುಗಳನ್ನು ನುಚ್ಚು ನೂರು ಮಾಡು ಆಯ್ತು ಅಣ್ಣ ಮಾಡ್ರಿ ಅದು ಕೆಲಸವಿತ್ತು ಯಜಮಾನ್ ರೀ ಯಾರ ಮಾಡೇನೋ ಹೀಗೆ ಗಾಬರಿಯಾಗಿ ಬಂದೆ ನೋಡಿ ಯಜಮಾನ್ರಿ ನಾನು ಇಲ್ಲೇ ಪಕ್ಕದ ಊರಿನ ರಾಮನನ ಹಳ್ಳಿಯ ರಾಮನನ ಮಗಳು ನಾನು ಅಂದ ಹಾಗೆ ನನ್ನ ಹೆತ್ತ ತಂದೆ ತಾಯಿಗಳು ರೋಗದಿಂದ ಬಲ್ತಾ ಇದ್ದಾರೆ ಆದರೆ ಆಸ್ಪತ್ರೆಗೆ ಹೋಗೋದಕ್ಕೆ ಕೈಯಲ್ಲಿ ಬಿಡಿ ಕಾಸು ಇಲ್ಲ ಹೇಗಾದರೂ ಮಾಡಿ ನನಗೆ ಹಣದ ಸಹಾಯ ಮಾಡಬೇಕೆಂದು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದೀನಿ ನೀ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ನಾನು ನೋಡು ಸುಧಾಹ ನನ್ನಿಂದ ಏನಾಗಬೇಕಾಗಿದೆ ಹಣ ಬೇಕೋ ಏನ ಆಸ್ತಿ ಬೇಕೋ ಚಿಚಿ ಅದು ಯಾವ್ದು ಬೇಡ ಶ್ರೀಮತ್ರಿ ಆದ್ರೆ ನನ್ನ ಹೆತ್ತ ತಂದೆ ತಾಯಿಗಳು ರೋಗದ ಬಾಧಿಯಿಂದ ಬಳ್ತಾ ಇದ್ದಾರೆ ಆದ್ರೆ ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಹಣ ಬೇಕಾಗಿತ್ತು ಶ್ರೀಮತ್ರಿ ಹಣ ಬೇಕಾಗಿತ್ತು ಶ್ರೀಮತ್ರಿ ಹೇಗಾದರೂ ಹಣ ಕೊಟ್ಟು ಪುಣ್ಯ ಕಟ್ಟಿ ನಿಮ್ಮ ಕಾಲಿಗೆ ಅಣ್ಣ ಕುಳಿಸಿರಿ ಸಾಲವನ್ನು ನೀಡಬೇಡಿ ಮುಂದೆ ನಮಗೆ ಕತ್ತು ಇದೇನು ಧರ್ಮ ಧರ್ಮತ್ವಲ್ಲ ನೋಡ ಶಶಿ ಹಾಗೆಣ್ಣೆ ಬೇಡ ಮನೆ ಮನೆಯವರೆಗೆ ಬಂದ ಹೆಣ್ಣು ಮಕ್ಕಳನ್ನು ಬರಿಗೈಲಿನ ಕಳಿಸಬಾರದು ಇನ್ನೊಬ್ಬರ ಹೆಗಲಿಗೆ ಹೆಗಲು ಕೊಟ್ಟರೆ ಅದೇ ಮಾನವನ ಧರ್ಮ ಅಷ್ಟೇ ಅಲ್ಲ ಆ ದೇವರು ನಮಗೆ ಏನು ಕಡಿಮೆ ಮಾಡಿದ್ದಾನೆ ನೋಡು ಸುದಾ ನಿನಗೆ ಹಣ ಎಷ್ಟು ಬೇಕು ಕೇಳು ಶ್ರೀಮಂತ್ರಿ ಒಂದ್ ಲಕ್ಷ ಹಣ ಬೇಕಾಗಿತ್ತು ನನ್ನ ತಂದೆ ತಾಯಿ ರೋಗದ ಬಾಧೆಯಿಂದ ಬರ್ತಾ ಇದ್ದಾರೆ ಆದ್ರೆ ಈಗ ನೀವು ಹಣ ಕೊಟ್ಟು ಪುಣ್ಯ ಕಟ್ಟಿಕೊಂಡ್ರಿ ಅದೇ ದೊಡ್ಡ ಉಪಕಾರ ಆಗ್ತಾ ಇದೆ ಶ್ರೀಮಂತ್ರಿ ಅಷ್ಟೇ ಅಲ್ಲ ಇನ್ನು ಮೇಲಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಕಸ ಮುಸುರಿನಾದ್ರೂ ತೊಳೆದುಕೊಂಡು ಆ ಋಣ ಮುಟ್ಟಿಸ್ತೀನಿ ಶ್ರೀಮಂತ್ರಿ ನಾನು ಮುಟ್ಟಿಸ್ತೀನಿ ನೋಡು ಸುಧಾ ಈ ವಜ್ರ ಕಾಂತ ಸಾರಿ ಮಾತು ಕೊಟ್ಟರೆ ಮುಗಿದ ಹೋಯ್ತು ಆದರೆ ನನ್ನದೊಂದು ಕಂಡೀಷನ್ ಯಾವ ನಿಮ್ಮ ಕಂಡೀಷನ್ ಶ್ರೀಮಂತ್ರಿ ನಾನು ಅದಕ್ಕೆ ಸದಾ ಸಿದ್ಧಳಾಗ್ತೀವಿ ನಾನು ಶ್ರೀಮಂತ್ರಿ ಅದ್ಯಾವ ಕಂಡೀಷನ್ ನೋಡು ಸುಧಾ ಯಾವ ಆಧಾರವನ್ನು ಇಟ್ಟುಕೊಳ್ಳದೆ ನಾನು ನನಗೆ ಹಣವನ್ನು ಕೊಡುತ್ತೇನೆ ಆದರೆ ನೀನು ನಾನು ಹೇಳಿದ ಸಮಯಕ್ಕೆ ಬಂದು ನನ್ನ ಮಾತನ್ನು ಪಾಲಿಸುತ್ತೇನೆ ಮಾತು ಕೊಡು ಅಯ್ಯೋ ಶಿವಶಿವ ನನ್ನ ಹೆಚ್ಚ ತಂದೆ ತಾಯಿ ಮೇಲೆ ಆನೆ ಮಾಡಿ ಹೇಳುವ ಬೇಡಿಕೊಳ್ತಿರುವ ಆ ದೇವರ ಮೇಲೆ ಪ್ರಮಾಣ ಮಾಡಿ ನಾನು ನಿಮ್ಮ ಮಾತು ಸತ್ಯವಾಗಿ ನಡೆಸಿಕೊಡುವೆ ಶ್ರೀಮತ್ರಿ ಮಾತಂದ್ರ ನಮ್ಮ ದಂಡ್ಯಾರೀ ಹೆಣ್ಣ ಕಂಡ್ರವ ನಮೂನಿಗೆ ಕಳ್ಳ ಚೂರ್ ಮಾಡ್ತಾವ ನೋಡ್ರಿ ಹಾ ಸುಧಾ ತೆಗೆದುಕೋ ಹಣವನ್ನು ಆಯ್ತು ಶ್ರೀಮಂತ್ರಿ ಈ ನಿಮ್ಮ ಉಪಕಾರವನ್ನು ಈ ಜನ್ಮದಲ್ಲಿ ನಾನು ಎಂದೆಂದಿಗೂ ಮರೆಯುವುದಿಲ್ಲ ನಾನೇನು ಬರ್ತೀನಿ ಶ್ರೀಮಂತ್ರಿ ಅಣ್ಣ ಕೇಳಿ ಕೇಳಿದವರಿಗೆ ಕೈ ತುಂಬಾ ಅಣ್ಣ ಕೊಟ್ಟರೆ ಹೇಗೆ ಮುಂದೆ ನಾವು ಭಿಕ್ಷೆ ಬೇಡಬೇಕಾಗುತ್ತದೆ ಸಮಾಧಾನ ಶರ ಸ್ವಲ್ಪ ಸಮಾಧಾನ ತೆಗೆದುಕೋ ಮುಂದೆ ನೋಡ್ತಾ ಇರು ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನು ಹೇಗೆ ಹೊಡೆಯುತ್ತಾನೆ ಎಂಬ ಹತ್ರ ಕಾಂತ ಅದು ಹೇಗೆ ಅಣ್ಣ ಅದೇ ಸಸ್ಪೆನ್ಸ್ ಶರತ್ ಅದೇ ಸಸ್ಪೆನ್ಸ್ ನಾನು ಮಾಡ್ತಿರುವ ಕಾರ್ಯ ದೇವರಿಗೂ ಕೂಡ ಗೊತ್ತಿಲ್ಲ ಹೇಗಿದೆ ನನ್ನ ಮಾಸ್ಟರ್ ಮೈಂಡ್ ಹಂಗಾದ್ರ ನಡೆರಿ ಇದ ಖುಷಿಯಾಗಿ ಹೋಗುನು ಪೆಂಟುಮ್ಮಣ್ಣು ಹೋಟೆಲ್ ನಡೆ ಚೀನಪ್ಪ ನಡೆ ಹೋಗೋಣ ನೋಡು ಶರತ್ ಯಾವುದಕ್ಕೂ ನೀನು ಆ ಲಕ್ಷಣ ಮೇಲೆ ಒಂದು ಕಣ್ಣಿಟ್ಟು ಬಿಡು ಯಾಕೆಂದರೆ ನಾವು ಮಾಡ್ತಿರೋ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡೆ ಬಂದೇ ಬರ್ತಾರೆ ಅವರು ಅದರ ಚಿಂತೆ ಅಣ್ಣ ತಾನು ನೋಡಿಕೊಳ್ಳುತ್ತೇನೆ ಅವನನ್ನು